ನಾನು ಯಾವಾಗಲೂ ನನ್ನ ಹಣೆ ಬರ ಸರಿ ಇಲ್ಲ ಅಂತ ಅನ್ಕೋತಿದ್ದೆ. ಆದ್ರೆ ನಾನೇ ಸರಿ ಇಲ್ಲ ಅಂತ ಇವಾಗ ಅರ್ಥ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ದೂತ್ ಪೇಡ ಇವರು, ಹಾಗೆ ಮೋಸ್ಟ್ ಹ್ಯಾಂಡ್ಸಮ್ ನಟ. ಕನ್ನಡ ಸಿನಿಮಾ ಮಾತ್ರವಲ್ಲದೆ ಹಿಂದಿ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿ ಅಲ್ಲಿ ಕೂಡ the most handsome ನಟ ಅಂತ ಹೇಳಿ ಬಿರುದು ಪಡ್ಕೊಂಡಂತವ್ರು ನಟ ದಿಗಂತ್ರವರು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಟ ದಿಗಂತ್ರವರ ಜೀವನಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ನ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ನಟ ದಿಗಂತ ಜೀವನದಲ್ಲಿ ಆದಂತಹ ಆ ಒಂದು ಆಘಾತದಿಂದಾಗಿ ಅವರು ತಮ್ಮ ಇಡೀ ಸಿನಿಮಾ ಕರಿಯರನ್ನೇ ಕಳ್ಕೊಳ್ಬೇಕಾಯ್ತು. ಈಗ ನಟ ದಿಗಂತ್ರವರ ಕೈಯಲ್ಲಿ ಯಾವ ಸಿನಿಮಾಗಳು ಕೂಡ ಇಲ್ಲ. ಅತ್ಯಂತ ಮೋಸ್ಟ್ ಹ್ಯಾಂಡ್ಸಮ್ ಆಗಿದ್ದಂತಹ ನಟ, ಟ್ಯಾಲೆಂಟ್ ಇದ್ದಂತಹ ನಟ ನಮ್ಮ ಕನ್ನಡಿಗನಿಗೆ ಕನ್ನಡ ಸಿನಿಮಾಗಳಲ್ಲಿಯೇ ಆಫರ್ಗಳು ಸಿಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಏನು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು Dhruvathare YouTube channel subscribe ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ದಿಗಂತ್ ಮಂಚಾಲೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಂಡಂತಹ ಮೋಸ್ಟ್ ಬ್ಯೂಟಿಫುಲ್ ನಟ. ಹಾಗೆ ಇವರು ಮಾಜಿ ಮಾಡೆಲ್ ಕೂಡ ಆಗಿದ್ದವರು. ಈ ನಟ ನಮ್ಮ ಕರ್ನಾಟಕದವರು, ನಮ್ಮ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಹುಟ್ಟಿದಂಥವರು. ಇವರ ತಂದೆ ಕೃಷ್ಣಮೂರ್ತಿ, ತಾಯಿ ಮಲ್ಲಿಕಾ ದಂಪತಿಗಳಿಗೆ ಜನಿಸ್ತಾರೆ. ಡಿಸೆಂಬರ್ 18, 1983ರಲ್ಲಿ ಇವರ ಜನನವಾಗುತ್ತೆ. ಹಾಗೆ ತಮ್ಮ ಶೈಕ್ಷಣಿಕ ಶಾಲಾ ಅಭ್ಯಾಸವನ್ನ ಅವರು ತಮ್ಮ ಹುಟ್ಟೂರಿನಲ್ಲಿ ಕಳೀತಾರೆ, ತೀರ್ಥಹಳ್ಳಿನಲ್ಲಿ. ಹಾಗೆ ಬೆಂಗಳೂರಿನ ತುಂಗಾ ಮಹಾವಿದ್ಯಾಲಯ ಹಾಗೆ ತೀರ್ಥಹಳ್ಳಿಯ ಭಗವಾನ್ ಶ್ರೀ ಮಹಾವೀರ್ ಜೈನ್ ಕಾಲೇಜ್ನಲ್ಲಿ ಅವರ ವಿದ್ಯಾಭ್ಯಾಸ ಪೂರ್ಣಗೊಳ್ಳುತ್ತೆ. ಇದಾದ ನಂತರ ಇವರು ಮಾಡೆಲ್ ಆಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸ್ತಾರೆ. ಹಾಗೆ ಮುಂದೆ ಇವರು ಸಿನಿಮಾಗಳಲ್ಲಿ ಕೂಡ ನಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರ ಅಭಿನಯದ ಮೊಟ್ಟ ಮೊದಲ ಕನ್ನಡ ಚಿತ್ರ ಅಂದ್ರೆ ಅದು SMS 6260. ಆ ನಂತರ ಮಿಸ್ ಕ್ಯಾಲಿಫೋರ್ನಿಯಾ ಸಿನಿಮಾದಲ್ಲೂ ಕೂಡ ಇವರು ನಟಿಸ್ತಾರೆ. ಆದ್ರೆ ಅವರ ಎರಡು ಸಿನಿಮಾಗಳು ಕೂಡ ಮುನ್ನೆಲೆಗೆ ಬರಲ್ಲ. ಹಾಗೆ ನಂತರ ಮುಂಗಾರು ಮಳೆ ಸಿನಿಮಾದಲ್ಲಿ ಇವರು ಮಾಡಿದಂತಹ ಆ ಒಂದು ಚಿಕ್ಕ ಪಾತ್ರದಿಂದ ಇವರು ದಿಢೀರನೆ ಮುನ್ನೆಲೆಗೆ ಬರ್ತಾರೆ. ಹಾಗೆ ಅವರ ಐಡೆಂಟಿಫಿಕೇಶನ್ ಶುರುವಾಗುತ್ತೆ. ನಂತರ ಮುಂದೆ ಅವರು ಗಣೇಶ್ ರವರು ನಟಿಸಿದಂತಹ ಗಾಳಿಪಟ ಚಿತ್ರದಲ್ಲಿ ಲೀಡ್ ನಟನಾಗಿ ಎರಡನೇ ಲೀಡ್ ರೋಲ್ ನಲ್ಲಿ ಕಾಣಿಸ್ಕೊಳ್ತಾರೆ. ಅಲ್ಲಿಂದ ಅವರ ನಟನೆ ಒಂದ್ ರೀತಿ ಬಹಳ ವಿಭಿನ್ನವಾಗಿರುತ್ತೆ. ಹಾಗೆ ಅವರ ಚಂದದ ಮುಖ ಆಗಿರ್ಬೋದು, ಅವರ ಚಲ್ಲು ಚೆಲ್ಲಿನ ನಟನೆ ಆಗಿರ್ಬೋದು, ಜನರನ್ನ ಗಮನವನ್ನ ಸೆಳೆಯುತ್ತೆ. ಅದಾದ ನಂತರ ಅವರು ಬಹಳಷ್ಟು ಕನ್ನಡ ಸಿನಿಮಾದಲ್ಲಿ ನಟಿಸ್ತಾರೆ. ಹಾಗೆ ಮನಸಾರೆ ಸಿನಿಮಾದ ಮೂಲಕ ಅವರು ಒಬ್ಬ ಫುಲ್ ಪ್ಲೆಡ್ಜ್ ನಾಯಕ ನಟನಾಗಿ ಹೊರಹೊಮ್ಮುತ್ತಾರೆ. ಅದೇ ಸಿನಿಮಾಗಾಗಿ ಅವರು ಸೈಮಾ ಅವಾರ್ಡ್ ಅನ್ನು ಕೂಡ ಪಡ್ಕೊಳ್ತಾರೆ. ಹಾಗೆ ಆ ಸಿನಿಮಾ ಮನಸಾರೆ ಸಿನಿಮಾ, ಯೋಗರಾಜ್ ಭಟ್ರ ಸಿನಿಮಾ, ಆ ಸಿನಿಮಾ ದೊಡ್ಡ ಹಿಟ್ ಅನ್ನು ಕೂಡ ಕಾಣುತ್ತೆ. ಆ ಸಿನಿಮಾದಲ್ಲಿ ಇವರಿಗೆ ಜೋಡಿಯಾದಂತವರು ಆಂದ್ರಿತಾರೆ. ಕನ್ನಡ ಸಿನಿಮಾದಲ್ಲಿ ಅವರು ಕೂಡ ದೊಡ್ಡ ಹೆಸರನ್ನ ಮಾಡಿರ್ತಾರೆ. ಹಾಗೆ ಅವರು ಎರಡೆರಡು ಬಾರಿ ಸೈಮಾ ಅವಾರ್ಡ್ ಅನ್ನ ಪಡ್ಕೊಂಡಿರ್ತಾರೆ. ಕನ್ನಡ ಸಿನಿಮಾದ ಟಾಪ್ ನಟಿಯರಲ್ಲಿ ಆಗಿನ ಕಾಲದಲ್ಲಿ ನಟಿ ಐಂದ್ರಿತಾರೆ ರಮ್ಯಾರ ಒಟ್ಟಿಗೆ ಅವರು ಶೇರ್ ಮಾಡ್ಕೊಂಡಿರ್ತಾರೆ ಅವರ ಒಂದು ಜಾಗವನ್ನ. ಈ ನಟಿಯೊಂದಿಗೆ ಇವರು 2018ರಲ್ಲಿ ಅಸಮಣಿಯನ್ನು ಕೂಡ ಏರ್ತಾರೆ ದಿಗಂತ್ರವರು. ಇದಾದ ನಂತರ ಇವರು ಬಹಳಷ್ಟು ಸಿನಿಮಾಗಳಲ್ಲಿ ಬ್ಯುಸಿ ಆಗ್ತಾರೆ. ಅದಾದ ನಂತರ ಇವರಿಗೆ ಹಿಂದಿ ಸಿನಿಮಾ ರಂಗದಿಂದಲೂ ಅಂದ್ರೆ ಬಾಲಿವುಡ್ ಇಂದಲೂ ಕೂಡ ಇವರಿಗೆ ಕರೆ ಬರುತ್ತೆ. ಅಂದ್ರೆ ಅವರು ಬಾಲಿವುಡ್ ಸಿನಿಮಾಗಳಲ್ಲೂ ಕೂಡ ನಟಿಸ್ತಾರೆ. ಅವರ ಬಾಲಿವುಡ್ ಸಿನಿಮಾ ಮೊದಲ ಸಿನಿಮಾ ಟಿಕೆಟ್ ಟು ಬಾಲಿವುಡ್ ಅಂತ ಹೇಳಿ, ಆ ಸಿನಿಮಾದಲ್ಲಿ ನಟಿಸುವಂತ ಸಂದರ್ಭದಲ್ಲಿ ಆದಂತಹ ಒಂದು ಘೋರ ಎಡವಟ್ಟಿನಿಂದಾಗಿ, ಅಪಘಾತದಿಂದಾಗಿ ಅವರು ಈಗ ಅವರ ಸಿನಿಮಾ ಕೆರಿಯರ್ ಅನ್ನೇ ಕಳ್ಕೊಂಡಬೇಕಾದಂತಹ ಪರಿಸ್ಥಿತಿ, ಹಾಗೆ ಕಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಾಯ್ತು, ಅವರ ಸಿನಿಮಾ ಕೆರಿಯರ್ ಯಾಕೆ ಹಾಳಾಯ್ತು ಅನ್ನೋದನ್ನ ನೋಡೋದಾದ್ರೆ, ಇವರಿಗೆ ಕನ್ನಡದ ಮನಸಾರೆ ಸಿನಿಮಾ ಆಗಿರ್ಬೋದು ಅಥವಾ ಗಾಳಿಪಟ 2 ಆಗಿರ್ಬೋದು, ಹಾಗೆ ಲೈಫ್ ಇಷ್ಟೇನೆ, ಪಂಚರಂಗಿ, ಈ ಎಲ್ಲ ಸಿನಿಮಾಗಳನ್ನ ದೊಡ್ಡ ಹಿಟ್ ಸಿನಿಮಾಗಳನ್ನ ಕೊಡ್ತಾರೆ. ವಿಮರ್ಶೆಗಳಿಗೂ ಕೂಡ ಒಳಗಾಗ್ತಾರೆ. ಇದಾದ ನಂತರ ಇವರಿಗೆ 2018ರಲ್ಲಿ ಇವರು ಒಂದು ಬಾಲಿವುಡ್ ಸಿನಿಮಾಗೆ ಸೈನ್ ಅನ್ನ ಮಾಡ್ತಾರೆ. ಹಾಗೆ ಆ ಸಿನಿಮಾವನ್ನ ಮಾಡಿದವರು ನಂಬಿಯಾರ್ ಅಂತ ಹೇಳಿ ಕೇರಳ ಮೂಲದವರು. ಇವರು ನಮ್ಮ ಬೆಂಗಳೂರಿನ ಪೆಸೆಟ್ ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ದಿಗಂತ್ ರವರ ಕೆಲವೊಂದಿಷ್ಟು ಸಿನಿಮಾಗಳನ್ನ ನೋಡಿ ಈ ನಟನ ಅಭಿನಯ ಹಾಗೂ ನಟನ ಒಂದು ಗ್ಲಾಮರ್ ಇಷ್ಟ ಆಗುತ್ತೆ. ಬಹಳ ಬೆಳ್ಳಗೆ ಇರ್ತಾರೆ ದೂದ್ಪೇಡ ದಿಗಂತ್ ರವರು, ನಾವೆಲ್ಲ ನೋಡಿರೋ ಹಾಗೆ ಹ್ಯಾಂಡ್ಸಮ್ ನಟನ ನೋಡೋದಕ್ಕೆ ಬಾಲಿವುಡ್ ನಟನ್ಗಿರ್ಬೇಕಾದಂತಹ ಎಲ್ಲ ಕ್ವಾಲಿಟಿ ಕೂಡ ಇನ್ನು ಹೆಚ್ಚಾಗಿ ಇರುತ್ತೆ ಅನ್ನೋ ಕಾರಣ ಇದೆ ಅನ್ನೋ ಕಾರಣಕ್ಕೆ ಇವರನ್ನ ತಮ್ಮ ಸಿನಿಮಾಗೆ ಸೆಲೆಕ್ಟ್ ಮಾಡ್ತಾರೆ. ಆ ಸಿನಿಮಾ ಬೇರೆ ಯಾವುದು ಅಲ್ಲ, ಟಿಕೆಟ್ ಟು ಬಾಲಿವುಡ್ ಸಿನಿಮಾ. ಹಾಗೆ ಈ ಟಿಕೆಟ್ ಟು ಬಾಲಿವುಡ್ ಸಿನಿಮಾವನ್ನ ಲಂಡನ್ ನಲ್ಲಿ ಅವರು ಸಿನಿಮಾದ ಶೂಟಿಂಗ್ ಅನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ಸಿನಿಮಾದ ಎಲ್ಲ ಒಂದು ಸಿನಿಮಾದ ಎಲ್ಲ ಒಂದು ಶೂಟಿಂಗು ಕೂಡ ಆಗಿರುತ್ತೆ. ಕೊನೆಯದಾಗಿ ಹೋಟೆಲ್ ನಲ್ಲಿ ಒಂದು ಶೂಟ್ ಅನ್ನ ಮಾಡ್ಬೇಕಾಗಿರತ್ತೆ. ಇವರ ಕೋ ಸ್ಟಾರ್, ಇವರ ಸಹ ನಟಿಯಾಗಿ ಸಿನಿಮಾದ ಹೀರೋಯಿನ್ ಆಗಿ ಓರ್ವ ನಟಿ ನಟಿಸ್ತಾ ಇರ್ತಾರೆ. ಆ ನಟಿಯ ಹೆಸರನ್ನ ಅವರು ಎಲ್ಲಿ ಕೂಡ ಹೇಳಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಅವರು ಒಂದು ಸಂದರ್ಶನ ಒಂದರಲ್ಲಿ ಅವ್ರಿಗಾದಂತಹ ಒಂದು ಈ ಅಪಘಾತದ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ನಟಿಯ ಹೆಸರನ್ನ ಹೇಳಿಲ್ಲ. ಆದ್ರೆ ನಾವು ಆ ಒಂದು ಸಿನಿಮಾನ ಟ್ರ್ಯಾಕ್ ಮಾಡಿ ಆ ನಟಿಯ ಹೆಸರನ್ನ ನೋಡೋದಾದ್ರೆ ಆ ನಟಿ ಇದೀಗ ಬಾಲಿವುಡ್ ನಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಹಾಗೆ ಈಕೆ ಏನು ಜಾಕಿ ಶ್ರಾಫ್ ಜೊತೆನೂ ಕೂಡ ಸಿನಿಮಾ ಮಾಡಿದ್ದಾರಂತೆ. ಆ ನಟಿಯ ಮಾಡಿದಂತಹ ಒಂದು ಘೋರ ಅಪರಾಧದಿಂದ ಇದೀಗ ಇವರು ತಮ್ಮ ಕಣ್ಣನ್ನ ಕಳ್ಕೊಂಡಿದ್ದಾರೆ. ತುಂಬಾ ಆಘಾತಕಾರಿಯಾದಂತ ವಿಷಯ. ದಿಗಂತ್ರವರು ಅಷ್ಟು ಚೆನ್ನಾಗಿದ್ರು ಕೂಡ, ಅಷ್ಟು ಒಳ್ಳೆ ಟ್ಯಾಲೆಂಟ್ ಇದೆ, ಸಿನಿಮಾಗಳನ್ನು ಕೂಡ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ನಮ್ಮ ಕನ್ನಡದ ನಾಯಕ ನಟ, ಯಾಕೆ ಇವರಿಗೆ ಸಿನಿಮಾದಲ್ಲಿ ಚಾನ್ಸ್ಗಳು ಸಿಗ್ತಿಲ್ಲ ಅಂತ ಹೇಳಿ ಬಹಳಷ್ಟು ಜನ ತಲೆ ಕೆಡಿಸ್ಕೊಂಡಿದ್ರು. ಆದ್ರೆ ಇದಕ್ಕೆ ಮುಖ್ಯ ಕಾರಣ ಅವರಿಗೆ ಒಂದು ಕಣ್ಣು ಕಾಣಿಸದೆ ಇರುವುದು. ಅಂದ್ರೆ ಆ ಒಂದು ಶೂಟಿಂಗ್ ಸಮಯದಲ್ಲಿ ಆ ಒಂದು ಹೋಟೆಲ್ನ ರೂಮ್ ನಲ್ಲಿ ಆ ಒಂದು ಸೀನ್ ಅನ್ನ ಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ಆ ನಟಿ ಮಾಡಿದಂತಹ ಎಡವಟ್ಟಿನಿಂದ ಆ ನಟ ಅಂದ್ರೆ ನಮ್ಮ ದಿಗಂತ್ರವರು ಸಂಪೂರ್ಣವಾಗಿ ಅವರ ಬಲಗಣ್ಣನ್ನ ಕಳ್ಕೊಂಡಿದ್ದಾರೆ. ಅವರ ಕಣ್ಣಿನ ರೆಟಿನ ಹರಿದು ಹೋಗಿದೆ. ಸುಮಾರು ಸರ್ಜರಿಗಳ ಮೂಲಕ ಲಂಡನ್ ನಲ್ಲಿ, ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಇವರಿಗೆ ಆಪರೇಷನ್ ಮಾಡಿ ಸಕ್ಸಸ್ಫುಲ್ ಆಗಿ ಅವರು ವರ್ಷಾನುಗಟ್ಲೆ ಅಲ್ಲಿಂದ ರೆಸ್ಟ್ ಅನ್ನ ತಗೊಂಡು ಆಮೇಲೆ ಸಿನಿಮಾಗೆ ಮರಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಆ ಸಿನಿಮಾ ನಟಿ ಬೇರೆ ಯಾರು ಅಲ್ಲ, ಅಮೈರಾ ದುಸ್ತಾರ ಅಂತ ಹೇಳಿ ಅವರ ಹೆಸರು. ಈಕೆ ಇದೀಗ ಬಾಲಿವುಡ್ ನಲ್ಲಾಗಿರ್ಬೋದು, ತೆಲುಗು ತಮಿಳು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಇಂತಹ ನಟಿ ಸೀನ್ ನ ಸಂದರ್ಭದಲ್ಲಿ ಆಕೆ ನಟನ ಮೇಲೆ ತನ್ನ ಸೂಟ್ ಕೇಸ್ ನಲ್ಲಿ ಇದ್ದಂತಹ ಬಟ್ಟೆಗಳನ್ನ ಕೋಪದಲ್ಲಿ ಎಸಿಬೇಕು, ಅದು ಒಂದು ಸ್ಕ್ರಿಪ್ಟೆಡ್ ಅಂತೆ. ಆ ಸಂದರ್ಭದಲ್ಲಿ ಸೂಟ್ ಕೇಸ್ ನಲ್ಲಿ ಕೇವಲ ಬಟ್ಟೆಗಳು ಮಾತ್ರ ಇರಬೇಕು. ಆದ್ರೆ ಆಕೆ ತನ್ನ ಹೈ ಹೀಲ್ಡ್ ಸ್ಲಿಪ್ಪರ್ ಅನ್ನು ಕೂಡ, ಶೂಸ್ ಅನ್ನು ಕೂಡ ಅಲ್ಲೇ ಇಟ್ಟಿರ್ತಾರೆ. ಆ ಹೈ ಹೀಲ್ಡ್ ಸ್ಲಿಪ್ಪರ್ ಅನ್ನ ಆ ಸೂಟ್ ಕೇಸ್ ಸಮೇತವಾಗಿ ಅದನ್ನ ಚೆಲ್ಲಿದಂತ ಸಂದರ್ಭದಲ್ಲಿ, ಎಸ್ತಂತ ಸಂದರ್ಭದಲ್ಲಿ ಈ ಹೈ ಹೀಲ್ಡ್ ಸ್ಲಿಪ್ಪರ್ ಡೈರೆಕ್ಟ್ ಆಗಿ ಹೋಗಿ ನಟ ದಿಗಂತರ ಕಣ್ಣಿಗೆ ಬಿದ್ದು ಬಿಡುತ್ತೆ. ಕಣ್ಣಿಗೆ ಬಿದ್ದ ಕೂಡಲೇ ಅವರು ಅಲ್ಲಿಯೇ ಮೂರ್ಛೆ ಹೋಗ್ತಾರೆ. ಸುಮಾರು 20 ನಿಮಿಷಗಳ ಕಾಲ ಅವರಿಗೆ ಯಾವುದೇ ರೀತಿಯಾದಂತಹ ಎಚ್ಚರ ಇರಲ್ಲ ದೇಹದ ಮೇಲೆ, ಅವರಿಗೆ ಅನ್ಕಾನ್ಶಿಯಸ್ ಆಗಿರ್ತಾರಂತೆ. ಅದಾದ ನಂತರ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಹಾಗೆ ಆಸ್ಪತ್ರೆಯಲ್ಲಿ ಅವರಿಗೆ ಸತತ 11-12 ಗಂಟೆ ಟ್ರೀಟ್ಮೆಂಟ್ ನಂತರ ಡಾಕ್ಟರ್ ಹೇಳ್ತಾರೆ, ಅವ್ರಿಗೆ ಡೈರೆಕ್ಟ್ ಆಗಿ ಡಾಕ್ಟರು ಇವ್ರ ಮುಂದೆನೆ ಹೇಳ್ತಾರೆ, ನಿಮ್ಮ ಕಣ್ಣು ಇನ್ನು ಮುಂದೆ ಕಾಣಿಸೋದಿಲ್ಲ, ಕಂಪ್ಲೀಟ್ ಆಗಿ ನಿಮ್ಮ ಕಣ್ಣು ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಇದರಿಂದ ಬಹಳನೇ ದೊಡ್ಡ ಶಾಕ್ಗೆ ಒಳಗಾಗ್ಬಿಡ್ತಾರೆ ನಟ ದಿಗಂತ್ರವರು. ಹಾಗೆ ಅದಾದ ನಂತರ ಅವರು ದೊಡ್ಡ ಖಿನ್ನತೆಗೆ ಜಾರಿದ್ರು, ಡಿಪ್ರೆಷನ್ಗೆ ಹೋಗ್ಬಿಟ್ರು. ಯಾಕಂದ್ರೆ ಅವರ ಜೀವನದ ಕನಸಾಗಿತ್ತು ಅವರು ದೊಡ್ಡ ಹೀರೋ ಆಗಿ ಬೆಳಿಬೇಕು ಅನ್ನೋದು. ಇಂತಹ ಉತ್ತುಂಗದಲ್ಲಿ ಇರುವಂತಹ ಸಂದರ್ಭ, ನಮ್ಮ ಸ್ಯಾಂಡಲ್ವುಡ್ ನಲ್ಲಿ, ಬಾಲಿವುಡ್ ನಲ್ಲಿ ಅನೇಕ ಚಿತ್ರಗಳಿಗೆ ಸೈನ್ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ಈ ದೊಡ್ಡ ಆಘಾತ ಅವರಿಗೆ ಸಹಿಸ್ಕೊಳ್ಳಲ್ಲ ಆಗದೆ ಇರುವಂತಷ್ಟು ನೋವಿಗೆ ಅವ್ರನ್ನ ದೂಡ್ತು, ಖಿನ್ನತೆಗೆ ದೂಡ್ತು. ಅವರು ಎಲ್ಲವನ್ನು ಬಿಟ್ಟು ಎಲ್ಲಿಯಾದ್ರೂ ಹೋಗ್ಬಿಡ್ಬೇಕು ಅನ್ನೋ ಒಂದು ನಿರ್ಧಾರವನ್ನ ಮಾಡುವ ಮಟ್ಟಿಗೆ ಅವರಿಗೆ ಇದು ಮಾನಸಿಕವಾಗಿ ನೊಂದು ಹೋಗ್ಬಿಟ್ಟಿದ್ರಂತೆ. ಹಾಗೆ ಕಣ್ಣು ಏಟಾದಾಗ ಎಲ್ಲ ಮುಗಿದು ಹೋಯ್ತು, ಕರಿಯರೇ ಬಿದ್ದು ಹೋಯ್ತು ಅಂತ ಹೇಳಿ ಅವರು ಬಹಳಷ್ಟು ನೊಂದಿದ್ರು. ಹಾಗೆ ಸುಮಾರು 2-3 ತಿಂಗಳುಗಳ ಕಾಲ ಅವರು ಡಿಪ್ರೆಷನ್ ನಲ್ಲಿ ಕಳೆದಿದ್ರು. ಹಾಗೆ 2015ರಲ್ಲಿ ಈ ಒಂದು ಘಟನೆ ನಡೆದಿತ್ತು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಸಿನಿಮಾ ನಡೆದಿದ್ದು 2015ರಲ್ಲಿ, 18ರಲ್ಲ, 18ರಲ್ಲಿ ಅವರು ಮದ್ವೆ ಆಗ್ತಾರೆ ಐಂದ್ರಿತಾ ರೇ ಅವರ ಜೊತೆಗೆ. ಹಾಗೆ ಆ ಒಂದು ಖಿನ್ನತೆಯಿಂದ ಅವ್ರಿಗೆ ಹೊರಗಡೆ ಬರ್ಬೇಕಾದ್ರೆ ಸುಮಾರು ವರ್ಷನೇ ತಗೊಳ್ತು ಅಂತ ಹೇಳ್ತಾರೆ. ಹಾಗೆ ತನ್ಗೆ ಒಂದು ಕಣ್ಣಿಲ್ಲ ಅನ್ನೋದು ಅವ್ರಿಗೆ ಆಗಿಂದಾಗ್ಲೇ ಕಾಡ್ತಾ ಇತ್ತು. ಅದರಿಂದಾಗಿ ಬಹಳಷ್ಟು ಸಿನಿಮಾಗಳು ಅವರ ಕೈ ತಪ್ಪಿದ್ವು. ಮುಂದೆ ಯಾವುದು ಕೂಡ ಕನ್ನಡ ಸಿನಿಮಾಗಳು ಕೂಡ ಆಫರ್ಗಳು ಬರ್ಲಿಲ್ಲ. ಹಾಗೆ ಸೈನ್ ಮಾಡಿದಂತಹ ಕೆಲವೊಂದಷ್ಟು ಹಿಂದಿ ಸಿನಿಮಾಗಳು ಕೂಡ ಅವರು ಅದನ್ನ ಹಿಂದೆ ತಗೊಳ್ತಾರೆ. ಈ ರೀತಿ ಅವ್ರಿಗೆ ನಟನಿಗೆ ಈ ತರ ಪ್ರಾಬ್ಲಮ್ ಆಗಿದೆ, ಈತ ಶೂಟಿಂಗ್ ನಲ್ಲಿ ಪಾಲ್ಗೊಳ್ಳೋದಕ್ಕಾಗಲ್ಲ, ಸತತವಾಗಿ ಶೂಟಿಂಗ್ ನಲ್ಲಿ ಇರೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವರಿಂದ ಹಿಂಪಡಿತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವರೊಬ್ಬ ಒಳ್ಳೆ ಬ್ಯಾಡ್ಮಿಂಟನ್ ಪ್ಲೇಯರ್ ಹಾಗೆ ಸೈಕ್ಲಿಸ್ಟ್. ನಟ ಪುನೀತ್ ರಾಜ್ಕುಮಾರ್ ದಿಗಂತ್ ರವರಿಂದ ಇನ್ಸ್ಪೈರ್ ಆಗಿದ್ರಂತೆ ಸೈಕ್ಲಿಂಗ್ ಮಾಡೋದ್ರಲ್ಲಿ. ಅದನ್ನು ಕೂಡ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೇಳ್ಕೊಂಡಿದ್ದಾರೆ ಒಂದ್ ಕಡೆ. ಅಂತಹ ಒಳ್ಳೆ ಸೈಕ್ಲಿಸ್ಟ್ ಆಗಿದ್ರು, ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರು. ಅವ್ರಿಗೆ ಈ ಒಂದು ಆಘಾತ ಆದ ನಂತರ ಬ್ಯಾಡ್ಮಿಂಟನ್ ಆಡೋದಕ್ಕೆ ಆಗ್ಲಿಲ್ವಂತೆ, ಶಟಲ್ ಕಾಣಿಸ್ತಾ ಇರ್ಲಿಲ್ಲ. ಈ ಎಲ್ಲ ಒಂದು ದುಃಖವನ್ನ ಬೇಜಾರನ್ನ ಸಹಿಸ್ಕೊಂಡು ಅವರು ಕೆರಿಯರ್ ಕಡೆ ಗಮನ ಕೊಟ್ರು. ಆದ್ರೆ ಯಾವ ಸಿನಿಮಾ ಆಫರ್ಗಳು ಕೂಡ ಬರ್ಲಿಲ್ಲ. ಆ ನಟಿ ಮಾಡಿದಂತಹ ಆ ತಪ್ಪಿನಿಂದಾಗಿ ಇವರು ತಮ್ಮ ಕೆರಿಯರ್, ಸಿನಿಮಾ ಕೆರಿಯರ್ ಅನ್ನೇ ಕೂಡ ಬಲಿ ಕೊಡ್ಬೇಕಾಗಿ ಬರುತ್ತೆ. ಆದ್ರೆ ಅದ್ ಯಾವುದೇ ಒಂದು ಏನು ಒಂದು ಕಿಂಚಿತ್ತೂ ಕೂಡ ಆ ನಟಿಗೆ ಇರ್ಲಿಲ್ಲ, ಯಾವುದೋ ಒಂದು ಪಶ್ಚಾತ್ತಾಪ ಇರ್ಲಿಲ್ಲ, ಒಂದು ನೋವಿರ್ಲಿಲ್ಲ. ತನ್ನಿಂದಾಗಿ ಒಬ್ಬ ಸಹನಟನ ಒಂದು ಸಿನಿಮಾ ಲೈಫ್ ಹಾಳಾಯ್ತು, ಆತನ ಕಣ್ಣು ಹೋಯ್ತು ಅನ್ನೋ ಒಂದು ಕಿಂಚಿತ್ತು ಕಾಳಜಿ ಇಲ್ಲದೆ ಆಕೆ ಒಂದು ಆಸ್ಪತ್ರೆಗೂ ಬಂದು ನೋಡದೆ ಆತನನ್ನ ಒಂದು ಮೆಸೇಜ್ ಮಾಡಿ ಆಕೆ ಆತನನ್ನ ನಿರಾಕರಿಸ್ತಾಳೆ. ಅಂತಹ ಒಂದು ಬೇಜವಾಬ್ದಾರಿ ನಟಿ ಅಂತಾನೆ ಹೇಳ್ಬೋದು ಆಕೆಯನ್ನ. ಆದ್ರೆ ಈತ ಆಕೆಯ ಹೆಸರನ್ನ ಕೂಡ ಎಲ್ಲೂ ತಗೊಳ್ಳಿಲ್ಲ. ಆ ಸಂದರ್ಶನ ನಡೆಯುವಂತ ಸಂದರ್ಭದಲ್ಲೂ ಆಕೆಯ ಹೆಸರನ್ನ ತಗೊಂಡಿಲ್ಲ. ಓರ್ವ ಬಾಲಿವುಡ್ ನಟಿ ಅಂತ ಮಾತ್ರ ಹೇಳಿದ್ರು. ಆದ್ರೆ ನಾವು ಆ ಸಿನಿಮಾದ ಟ್ರ್ಯಾಕ್ ಅನ್ನ ತೆಗೆದಾಗ, ಅಂದ್ರೆ ಯಾರು ಅಭಿನಯಿಸಿದ್ದಾರೆ ಅದನ್ನ ತೆಗೆದಾಗ ನಮ್ಗೆ ಆಕೆಯ ಹೆಸರು ಬಂತು, ಆಕೆ ಅಮೈರಾ ಅಂತ ಹೇಳಿ. ಇಷ್ಟೆಲ್ಲ ಕೂಡ ನಡೆದಿದ್ರು ಕೂಡ ನಟ ದಿಗಂತ್ ಅವರು ಈಗ್ಲೂ ಅದೇ ಸ್ಪಿರಿಟ್ ನಲ್ಲಿ ಇದ್ದಾರೆ. 2018ರಲ್ಲಿ ಅವರು ಐಂದ್ರಿತಾ ಅವ್ರನ್ನ ಮದುವೆ ಆದ್ರು. ಈಗ ಅವರಿಬ್ಬರು ಜೋಡಿ ಕೂಡ ಸಂತೋಷವಾಗಿ ಇದ್ದಾರೆ. ಆದ್ರೆ ಅವ್ರಿಗೆ ಕೆರಿಯರ್ ಅನ್ನೋದೇನಿತ್ತಲ್ಲ, ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಳ್ಳುವಂಥದ್ದಿತ್ತಲ್ಲ, ಆಲ್ರೆಡಿ ಒಂದಷ್ಟು ಒಳ್ಳೆ ಹಿಟ್ ಸಿನಿಮಾಗಳನ್ನ ಕೊಟ್ಟವರು. ಹಾಗೆ ಮತ್ತೆ ಇವರು ಗಾಳಿಪಟ 2 ಸಿನಿಮಾದಲ್ಲಿ ಯೋಗರಾಜ್ ಭಟ್ರ ಜೊತೆ ಅವರು ಕೆಲಸ ಮಾಡಿದ್ರು. ಆದ್ರೆ ಸಿನಿಮಾ ಹೇಳಿಕೊಳ್ಳುವಂತ ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಕನ್ನಡ ಸಿನಿಮಾ ರಂಗದಲ್ಲಿ ಅವ್ರಿಗೆ ಒಳ್ಳೆ ಆಫರ್ಗಳು ಬರ್ಲಿಲ್ಲ. ಫಾರ್ಚುನರು, ಆಗೊಮ್ಮೆ ಈಗೊಮ್ಮೆ ಕೆಲವೊಂದು ಗೆಸ್ಟ್ ರೋಲ್ಗಳನ್ನ ಮಾಡಿದ್ರ ಹೊರತಾಗಿ ಅವ್ರಿಗೆ ದೊಡ್ಡ ಮಟ್ಟಿಗೆ ಹಿಟ್ ಕೊಟ್ಟಂತ ಸಿನಿಮಾಗಳು ಬಂದಿಲ್ಲ. ಅವರು ಬಂದಿದ್ದು, ಅವರು ಇರೋದು, ಅವರ ಆಕ್ಟಿಂಗ್ ಅನ್ನು ನೋಡಿದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಬ್ಬ ಡೈಮಂಡ್ ಸ್ಟಾರ್ ತರ ಇದ್ರು. ಹೇಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಇದ್ರು, ಅದೇ ರೀತಿ ಇವರು ಕೂಡ ಕನ್ನಡ ಸಿನಿಮಾಗೆ ಡೈಮಂಡ್ ಸ್ಟಾರ್ ಆಗುವಂತಹ ಎಲ್ಲ ಕ್ವಾಲಿಟೀಸ್ ಕೂಡ ದಿಗಂತರಲ್ಲಿ ಇತ್ತು. ಆದ್ರೆ ಆ ಒಂದು ಘಟನೆಯಿಂದಾಗಿ, ಆ ಒಂದು ಕಾರಣದಿಂದಾಗಿ ಅವರು ತಮ್ಮ ಕಣ್ಣನ್ನ ಕಳ್ಕೊಂಡು ತಮ್ಮ ಕೆರಿಯರ್ ಅನ್ನ ಕಳ್ಕೊಳ್ಬೇಕಾಯ್ತು. ಅದನ್ನ ನೆನೆದು ನೆನೆದು ಅವರು ದುಃಖಿಸ್ತಿದ್ದಾರೆ. ಇದೀಗ ಅವರ ಪರಿಸ್ಥಿತಿಗೆ ನೇರವಾಗಿ ಆ ನಟಿ ಕಾರಣ ಆಗ್ತಾರೆ.
ಆದ್ರೆ ಬಾಲಿವುಡ್ ಸಿನಿಮಾ ಇವರ ಯಾವುದನ್ನು ಕೂಡ ಅವರನ್ನ ಉಪಯೋಗಿಸ್ಕೊಳ್ತು ಅವರ ಸಿನಿಮಾನ, ಹಾಗೆ ಅವರನ್ನ ಬಿಡ್ತು, ಯಾವುದೇ ರೀತಿಯಾಗಿ ಅವರನ್ನ ಕೈ ಹಿಡಿಲಿಲ್ಲ. ಇಲ್ಲಿ ಕನ್ನಡ ಚಿತ್ರರಂಗವೂ ಕೂಡ ಅವರ ಕೈ ಹಿಡಿಲಿಲ್ಲ, ಅವ್ರಿಗೆ ಒಳ್ಳೆಯ ಸಿನಿಮಾಗಳು ಕೂಡ ಬರ್ಲಿಲ್ಲ, ಸಿನಿಮಾಗಳ ಆಫರ್ಗಳೇ ಬರ್ಲಿಲ್ಲ. ಈ ರೀತಿ ಒಬ್ಬ ನಟನ ಜೀವನ ಈ ರೀತಿ ಆತಂಕಕಾರಿಯಾಗಿ ಹಾಗೆ ಅನಾಹುತದಲ್ಲಿ ಎಂಡ್ ಆಗಿರೋದು ಎಲ್ಲರಿಗೂ ಕೂಡ ಬಹಳ ಬೇಸರದ ಸಂಗತಿ. ಈಗ್ಲೂ ಕೂಡ ಅವರಿಗೆ ಚಿಕ್ಕ ವಯಸ್ಸೇ, ಅಂದ್ರೆ ನಟನಾಗಿ ಇನ್ನಷ್ಟು ಉತ್ತುಂಗಕ್ಕೆ ಹೋಗುವಂತಹ ಎಲ್ಲ ಸಾಧ್ಯತೆ ಇದೆ. ಅವ್ರಿಗೆ ಈಗ್ಲೂ ಕೂಡ ಒಂದು ಕಣ್ಣು ಮುಚ್ಚಿದ್ರೆ ಮತ್ತೊಂದು ಕಣ್ಣು ಕಾಣಲ್ಲ, ಒಂದೇ ಕಣ್ಣಲ್ಲಿ ಅವ್ರು ಕೆಲಸ ಮಾಡ್ತಾರಂತೆ. ಅಷ್ಟು ಏನು ಅವರು ಇನ್ನು ಕೂಡ ಲೈಫ್ ನಲ್ಲಿ ಸ್ಪಿರಿಟ್ ಇಟ್ಕೊಂಡಿದ್ದಾರೆ. ಕಣ್ಣು ಒಂದು ಹೋದ್ರೇನಂತೆ, ಇರೋ ಒಂದು ಕಣ್ಣಲ್ಲಿ ಅಥವಾ ಬೇರೆ ಏನು ತನ್ನ ಅಂಗಾಂಗಗಳು ಗಟ್ಟಿಯಾಗಿದೆ, ತಾನು ಇನ್ನಷ್ಟು ಸಾಧನೆ ಮಾಡಬಲ್ಲೆ ಅನ್ನುವಂಥ ಹುರುಪು ಅವರಲ್ಲಿದೆ. ಆದ್ರೆ ಅದನ್ನ ನಮ್ಮ ಇಂಡಸ್ಟ್ರಿ ಬಳಸ್ಕೋಬೇಕು. ನಟನೆಗೆ ಬಾಯಿಲ್ಲದೆ ಇರೋರು, ಕಣ್ಣು ಹಾಗೆ ಕಿವಿ ಕೇಳದೆ ಇರೋರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಧನೆ ಮಾಡಿದ್ದಾರೆ. ಇವರಿಗೆ ಒಂದು ಕಣ್ಣಿಲ್ಲ, ಅದು ಕೂಡ ಸಿನಿಮಾಗೋಸ್ಕರ ಅವರು ಆ ಒಂದು ಕಣ್ಣನ್ನ ಕಳ್ಕೊಂಡಿರೋದು ಶೂಟಿಂಗ್ ಸಂದರ್ಭದಲ್ಲೇ. ಆಕೆ ಬೇಕು ಅಂತ ಮಾಡಿದ್ರು ಅಥವಾ ಅನಾಹುತಕಾರಿಯಾಗಿ ಆಘಾತಕಾರಿ ಬೈ ಆಕ್ಸಿಡೆಂಟ್ ಆಯ್ತೋ, ಆದ್ರೆ ಕಣ್ಣಂತೂ ಹೋಗಿದ್ದಿದೆ. ಇದಕ್ಕೆ ಆಕೆ ಯಾವುದೇ ರೀತಿ ಮರುಕವನ್ನ ಪಡೆದೇ ಇರೋದು ಒಂದು ಆಘಾತಕಾರಿ ವಿಷಯ. ಆದ್ರೆ ನಟ ತನ್ನ ಜೀವನದಲ್ಲಿ ತನ್ನ ಕೆರಿಯರ್ ಅನ್ನ ಕಳ್ಕೊಂಡಿದ್ದು ಬಹಳಾನೇ ವಿಪರ್ಯಾಸ ಅಂತ ಹೇಳ್ಬೋದು. ಹೀಗೆ ಇತ್ತು ನಟ ದಿಗಂತ್ರವರ ಲೈಫ್ ಸ್ಟೈಲು ಹಾಗೆ ಲೈಫ್ ಸ್ಟೋರಿ. ಇನ್ನೂ ಕೂಡ ಅವರಿಗೆ ಅವಕಾಶಗಳು ಬರ್ಲಿ, ಆದಷ್ಟು ಒಳ್ಳೊಳ್ಳೆಯ ಸಿನಿಮಾಗಳು ಅವರ ಕೈ ಹಿಡೀಲಿ. ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರ ರಸಿಕರು ಮನಸಾರೆಯನ್ನ ಸಿನಿಮಾ ಕೊಟ್ಟಂತವ್ರು, ಹಾಗೆ ಮನಸಾರೆ ಕನ್ನಡಿಗರು ಅವರನ್ನ ಒಪ್ಕೊಂಡಿದ್ರು. ಇನ್ನು ಮುಂದೆ ಅವರನ್ನ ಬೆಳೆಸ್ಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ನಟ ದಿಗಂತ್ರವರಿಗೆ ಒಳ್ಳೆಯ ಸಿನಿಮಾ ಆಫರ್ಗಳು ಬರ್ಲಿ, ಮತ್ತೆ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಅವರು ಮಿಂಚಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡಿ. ನಟ ದಿಗಂತ್ರವರ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.